ನಮ್ಮ Chintamani NEWS KANNADAಕ್ಕೆ ಸ್ವಾಗತ. ಯಸಗಲಹಳ್ಳಿಯಲ್ಲಿ ಟ್ರ್ಯಾಕ್ಟರ್ ಟ್ರಾಲಿ ಕಳವು. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಯಸಗಲಹಳ್ಳಿ ಗ್ರಾಮದ ಶ್ರೀರಾಮಪ್ಪ ಬಿನ್ ಚಿಕ್ಕದಿರಪ್ಪ ಎಂಬುವರ ಟ್ರ್ಯಾಕ್ಟರ್ ಟ್ರಾಲಿ ಕಳುವಾಗಿರುವ ಘಟನೆ ಶುಕ್ರವಾರ ರಾತ್ರಿ ನಡೆದಿದೆ. ಶ್ರೀರಾಮಪ್ಪ ತನ್ನ ಭಾವನಾದ ನರಸಿಂಹಪ್ಪನಿಂದ ಟ್ರ್ಯಾಕ್ಟರ್ ಇಂಜನ್ ಒಂದು ವರ್ಷದ ಹಿಂದೆ ಖರೀದಿಸಿದ್ದು, ಸದರಿ ಇಂಜಿನ್ಗೆ ಚಿಂತಾಮಣಿ ನಗರದ S K Valli agriculture equipment services ಅವರ ಹತ್ತಿರ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ರೂನಲ್ಲಿ ಟ್ರಾಲಿ ಮಾಡಿಸಿ ಮನೆಯ ಸಮೀಪವಿರುವ ಹೊಂಗೆ ಮರದ ಕೆಳಗೆ ಟ್ರಾಲಿ ನಿಲ್ಲಿಸಿದ್ದು, ಶುಕ್ರವಾರ ರಾತ್ರಿ ಸುಮಾರು ಹತ್ತು ಗಂಟೆ ಸಮಯದಲ್ಲಿ ಕಳ್ಳರು ಟ್ರ್ಯಾಕ್ಟರ್ ಇಂಜನ್ ತಂದು ಟ್ರಾಲಿಗೆ ಇಂಜನ್ಗೆ ಜೋಡಿಸಿಕೊಂಡು ಪರಾರಿಯಾಗಿದ್ದಾರೆ ಎಂದು ಬಟ್ಲಹಳ್ಳಿ ಪೊಲೀಸ್ ಠಾಣೆಗೆ ಶ್ರೀರಾಮಪ್ಪ ದೂರು ನೀಡಿರುವ ಹಿನ್ನೆಲೆಯಲ್ಲಿ ಸ್ಥಳ ಸ್ಥಳಕ್ಕೆ ಠಾಣೆಯ ಎ ಎಸ್ ಐ ಮಕ್ತಿಯಾರ್ ಪಾಷಾರವರು ಘಟನಾ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಮಹಜರ್ ಮಾಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಕಳ್ಳರು ಸಿಸಿ ಕ್ಯಾಮೆರಾ ಇಲ್ಲದ ರಸ್ತೆಯಲ್ಲಿ ಪರಾರಾಗಿದ್ದಾರೆಂದು ಸ್ಥಳೀಯರು ಅಭಿಪ್ರಾಯಪಟ್ಟಿದ್ದಾರೆ.
గాడి తోలుతూ ఉంటా సిద్ధేపల్లికి రహద పడిపోయా. ఏం లేదు, గాడి వాడిని చెక్కిందా చెక్కయ్యా.
ఎదగలపల్లె చిన్న చిక్క కొడుకు నాది ట్రాక్టర్ ట్రాలీ రాత్రి రాత్రి తొమ్మిది గంటల
ఎంత ఎప్పుడు అయ్యిండది? రాత్రి ఎంత పొద్దులో?
ప- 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 పది గంటల దొంగలించుకొని వెళ్ళిపోయినారు. నా ట్రాలీ పోయి పొద్దున్నే చూసుకున్నాము.
ఎప్పుడు చూసుకుంటారే?
మళ్ళీ అవి కంప్లైంట్ రాపించి కంప్లైంట్ ఇచ్చినాము పోలీస్ స్టేషన్లో, బట్లపల్లి స్టేషన్లో.
ಯಾವ స్టేషన్లో? సరే.